ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನ ರೈತ ಬಾಂಧವರಿಗೆ ಸ್ವಾಗತ ಹೇಳುತ್ತಾ ಈ ದಿನದ ವಿಡಿಯೋದ ವಿಶೇಷತೆ ಏನೆಂಬುದನ್ನು ನೋಡ್ಕೊಂಡು ಬರೋಣ ಬನ್ನಿ. ವಿಶೇಷವಾಗಿ ಈರುಳ್ಳಿ ಬೆಲೆಗಳು ಯಾವ ರೀತಿ ಚೇತರಿಕೆ ಕಾಣ್ತಾ ಇವೆ ಅನ್ನೋದನ್ನು ನೋಡೋಣ ಈ ವಿಡಿಯೋ ಮುಖಾಂತರ. ಮತ್ತು ಈ ದಿನ ನಮ್ಮ ಹುಬ್ಬಳ್ಳಿ ಜಿಲ್ಲೆಯಾದ್ಯಂತ ಈರುಳ್ಳಿ ಬೆಲೆ ಪಾತಾಳಕ್ಕೆ ಇಳಿದಿದ್ದರಿಂದ ನಮ್ಮ ರೈತರು ಯಾವ ರೀತಿ ಹೋರಾಟ ಮಾಡಿದರು, ಸರ್ಕಾರಕ್ಕೆ ಯಾವ ರೀತಿ ಬಿಸಿ ಮುಟ್ಟಿಸುವಂಥ ಕೆಲಸ ಮಾಡಿದರು ಅನ್ನೋದನ್ನು ನೋಡ್ಕೊಂಬರೋಣ. ಮತ್ತು ಈ ವಿಡಿಯೋನ ಸಂಪೂರ್ಣ ನೋಡಿ. ಮತ್ತು ಯಾವೆಲ್ಲ ಜಿಲ್ಲೆಗಳಲ್ಲಿ ಯಾವ ಮಾರುಕಟ್ಟೆಗಳಲ್ಲಿ ಈರುಳ್ಳಿ ದರ ಯಾವ ರೀತಿ ಚೇತರಿಸಿದೆ ಅನ್ನೋದನ್ನು ನೋಡ್ಕೊಂಬರೋಣ. ಮತ್ತು ವಿಶೇಷವಾಗಿ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಹಾಗೆ ನಿಮ್ಮ ಜಿಲ್ಲೆಯಾದ್ಯಂತ ತಾಲೂಕಾದ್ಯಂತ ಈ ದಿನ ಈರುಳ್ಳಿ ದರ ಹೇಗಿದೆ ಅನ್ನೋದನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸಂಪೂರ್ಣ ನೋಡ್ಕೊಂಬರೋಣ. ವಿಶೇಷವಾಗಿ ದರ, ಈರುಳ್ಳಿ ದರ ಏಕೆ ಏರಿಕೆ ಆಗುತ್ತೆ ಅನ್ನೋದಾದರೆ, ಈಗ ನಮ್ಮ ರೈತರಿಗೆ ತಾಳ್ಮೆಯ ಕಟ್ಟೆ ಒಡೆದು ಹೋಗಿದೆ. ಈಗೋ ಆಗೋ ಸರ್ಕಾರಗಳು ಮುಂದೆ ಬಂದು ಈರುಳ್ಳಿ ಈರುಳ್ಳಿ ಬೆಳೆಯುವ ರೈತರಿಗೆ ದರ ನಿಗದಿ ಮಾಡಲು ಮುಂದಾಗ್ತಾವಂಥೇಳಿ ಇಲ್ಲಿವರೆಗೂ ಕಾಯ್ದು ನೋಡಿದರು. ಇಲ್ಲಿವರೆಗೂ ಸರ್ಕಾರಗಳು ಸ್ಪಂದನೆ ಕೊಡಲಿಲ್ಲ, ಮಾರುಕಟ್ಟೆಗಳು ಸ್ಪಂದನೆ ಕೊಡಲಿಲ್ಲ. ಹೀಗಾಗಿ ನಮ್ಮ ರೈತರ ತಾಳ್ಮೆಯ ಕಟ್ಟೆ ಒಡೆದು ಹೋಗಿದೆ. ಹಾಗಾಗಿ ಈ ದಿನ ಹುಬ್ಬಳ್ಳಿಯಲ್ಲಿ ಈ ರೈತರ ಹೋರಾಟ ಮುಗುಲಿ ಮುಟ್ಟಿತ್ತು. ಯಾಕೆ ಮುಗುಲಿ ಮುಟ್ಟಿತ್ತಪ್ಪ ಅನ್ನೋದಾದರೆ, ನಮ್ಮ ಈರುಳ್ಳಿ ಬೆಳೆಗೆ ಬೆಂಬಲ ಬೆಲೆ ಸಿಗಲಿ ಅಂಥೇಳಿ ಈ ದಿನ ನಮ್ಮ ಹುಬ್ಬಳ್ಳಿ ಮಾರುಕಟ್ಟೆಗಳು ಎಲ್ಲ ಬಂದ್ ಮಾಡಿ ಹೋರಾಟ ಮಾಡಿದರು. ಆ ಕಿಚ್ಚಿನಿಂದ ಆ ಕಿಚ್ಚಿನಿಂದ ಹಲವು ಮಾರುಕಟ್ಟೆಗಳಲ್ಲಿ ಈರುಳ್ಳಿ ದರ ಸ್ವಲ್ಪ ಚೇತರಿಕೆ ಕಾಣುವ ಎಲ್ಲ ಸಾಧ್ಯತೆ ಇದ್ದು, ಆದರೂ ಚೇತರಿಕೆ ಕಂಡಿದೆ ಈ ದಿನ. ಹಾಗಾಗಿ ಸ್ನೇಹಿತರೆ, ಮುಂಬರುವ ದಿನಗಳಲ್ಲಿ ಈ ಕಿಚ್ಚು, ಈ ಹೋರಾಟದ ಕಿಚ್ಚು ನಮ್ಮ ಕರ್ನಾಟಕಾದ್ಯಂತ ಹರಡುವ ಎಲ್ಲ ಸಾಧ್ಯತೆ ಇದ್ದು ಸ್ನೇಹಿತರೆ, ನಮ್ಮ ರೈತ ಬಾಂಧವರು ಹೆದರುವ ಮಾತಿಲ್ಲ ಮತ್ತು ಆತಂಕ ಪಡುವ ಅಗತ್ಯವಿಲ್ಲ. ಹೀಗಾಗಿ ನಮ್ಮ ರೈತರು ಸರ್ಕಾರಕ್ಕೆ ಬಿಸಿ ಮುಟ್ಟುವ ಕೆಲಸ ಮಾಡ್ತಾ ಇದ್ದಾರೆ. ಮುಂಬರುವ ದಿನಗಳಲ್ಲಿ ಸರ್ಕಾರಗಳು ಸ್ಪಂದನೆ ಮಾಡಿ ಈರುಳ್ಳಿ ಈರುಳ್ಳಿ ಬೆಳೆಗೆ ಬೆಂಬಲ ಬೆಲೆ ಕೊಡುವ ಎಲ್ಲ ಸಾಧ್ಯತೆ ಇದ್ದು, ಹೀಗಾಗಿ ನಮ್ಮ ರೈತರು ಈರುಳ್ಳಿ ಬೆಳೆಗಳನ್ನ ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಮುಂಬರುವ ದಿನಗಳಲ್ಲಿ ಉತ್ತಮ ದರ ಕಾಣ್ಬೋದು ಅಂತ ಅಂದ್ಕೊಂಡು ಈ ದಿನದ ಮಾರುಕಟ್ಟೆಗಳ ಬೆಲೆಗಳನ್ನು ನೋಡ್ಕೊಂಬರೋಣ ಬನ್ನಿ. ನಮ್ಮ ಈರುಳ್ಳಿ ಬೆಳೆಯುವ ಜಿಲ್ಲೆಯ ಮಾರುಕಟ್ಟೆಗಳಲ್ಲಿ ಈ ದಿನ ಈರುಳ್ಳಿ ದರ ಯಾವ ದರ ಇದೆ ಅನ್ನೋದನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ವಿಜಯಪುರ. ವಿಜಯಪುರದಲ್ಲಿ ಪ್ರತಿ ಕ್ವಿಂಟಲ್ಗೆ ಇಲ್ಲ ಪ್ರತಿ ಕೆ ಜಿಗೆ. ಪ್ರತಿ ಕೆ ಜಿಲಿಂದ ಹಿಡಿದ್ರೆ ಮೂರು ರೂಪಾಯಿ ಮೂರು ರೂಪಾಯಿಲಿಂದ ಹಿಡಿದು ಗರಿಷ್ಠ ಆರು ರೂಪಾಯಿ ಮಟ್ಟನೂ ಇದೆ. ಯಾವ ರೀತಿ ಇದೆ ಅನ್ನೋದಾದರೆ, ಸ್ವಲ್ಪ ಗಡ್ಡೆ ಸಣ್ಣದಿದ್ದರೆ ಮೂರು ರೂಪಾಯಿ ಕೆ ಜಿ ಪ್ರತಿ ಮೂರು ರೂಪಾಯಿ ಕೆ ಜಿ ಇದೆ. ಪ್ರತಿ ಕ್ವಿಂಟಲ್ಗೆ ಮುನ್ನೂರ ನಲ್ವತ್ತರಿಂದ ಹಿಡಿದು ಗರಿಷ್ಠ ಆರುನೂರುವರೆಗೂ ಇದೆ. ಮತ್ತು ಅದರಲ್ಲಿ ಸ್ವಲ್ಪ ಇರು ಗಡ್ಡೆ ದೊಡ್ಡದಿದ್ದರೆ, ಡ್ರೈ ಗಡ್ಡೆ ಇದ್ದರೆ ಸಾವಿರಲಿಂದ ಹಿಡಿದು ಹನ್ನೆರಡು ನೂರುವರೆಗೂ ಈ ದಿನ ಟೆಂಡರ್ ಆಗಿದೆ. ಮತ್ತು ಅದರಲ್ಲಿ ನಮ್ಮ ಬಾಗಲಕೋಟೆ ಮಾರುಕಟ್ಟೆಗಳಲ್ಲಿ ಪ್ರತಿ ಕ್ವಿಂಟಲ್ಗೆ ಆರುನೂರಲಿಂದ ಹಿಡಿದು ಗರಿಷ್ಠ ಹನ್ನೆರಡು ನೂರುವರೆಗೂ ಇದೆ. ಅದರಲ್ಲಿ ಗಡ್ಡೆ ವೆರೈಟಿ ಮೇಲೆ ರೇಟ್ ಟೆಂಡರ್ ಆಗಿದೆ. ಮತ್ತು ಅದರಲ್ಲಿ ಪ್ರತಿ ಕನಿಷ್ಠ ಪಕ್ಷ ಒಂದು ರೂಪಾಯಿಲಿಂದನೂ ದರ ಇದೆ. ಯಾ ಯಾಕಿದೆ ಅನ್ನೋದಾದರೆ, ಈರುಳ್ಳಿ ಒಳಗೆ ಕ್ವಾಲಿಟಿ ವೇಜ್ ಮೇಲೆ ದರ ನಿಗದಿ ಆಗಿರೋದಂತೂ ಈ ಮಾರುಕಟ್ಟೆಯಲ್ಲಿ ನಿಜ ಸ್ನೇಹಿತರೆ. ಕನಿಷ್ಠ ಒಂದು ರೂಪಾಯಿ ನೂರು ರೂಪಾಯಿ ಕ್ವಿಂಟಲ್ಲಿಂದ ಹಿಡಿದು ಗರಿಷ್ಠ ಹನ್ನೆರಡು ನೂರು ರೂಪಾಯಿವರೆಗೂ ಈ ದಿನ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ದರ ನಿಗದಿಯಾಗಿದೆ ಮತ್ತು ಟೆಂಡರ್ ಆಗಿದೆ. ಮತ್ತು ಇನ್ನೊಂದು ಪ್ರಮುಖ ಮಾರುಕಟ್ಟೆಯಾದ ಚಿತ್ರದುರ್ಗ, ಚಿತ್ರದುರ್ಗದಲ್ಲಿ ಮುನ್ನೂರ ನಲವತ್ತು ರೂಪಾಯಿದಿಂದ ಹಿಡಿದು ಪ್ರತಿ ಕ್ವಿಂಟಲ್ಗೆ ಗರಿಷ್ಠ ಹನ್ನೆರಡು ನೂರುವರೆಗೂ ಇದೆ. ಯಾಕಿದೆ ಪ ಯಾಕಿದೆ ಈ ಈ ದರ ಅನ್ನೋದಾದರೆ, ಕ್ವಾಲಿಟಿ ವೇಜ್ ಮೇಲೆ ಯಾವ ಗಡ್ಡೆಗಳು ದೊಡ್ಡವು, ಸ್ವಲ್ಪ ಸೈಜ್ ದೊಡ್ಡವು ಇರ್ತಾವಲ್ಲ, ಆ ಗಡ್ಡೆಗಳಿಗೆ ಪ್ರತಿ ಕ್ವಿಂಟಲ್ಗೆ ಹನ್ನೆರಡು ನೂರು ರೂಪಾಯಿ ಇದೆ. ಮತ್ತು ಅದರಲ್ಲಿ ಸೈಜ್ ಕಡಿಮೆ ಇದ್ದರೆ ಪ್ರತಿ ಕೆ ಜಿಗೆ ಆರು ರೂಪಾಯಿದಿಂದ ಹಿಡಿದು ಮೂರು ರೂಪಾಯಿ ತನಕನೂ ಇದೆ. ಪ್ರತಿ ಕ್ವಿಂಟಲ್ಗೆ ಮುನ್ನೂರಲಿಂದ ಹಿಡಿದು ಆರುನೂರಲಿಂದ ಹಿಡಿದು ಮತ್ತು ಕ್ವಾಲಿಟಿ ವೇಜ್ ಮೇಲೆ ಹನ್ನೆರಡು ನೂರು ಥರನೂ ಇದೆ ಸ್ನೇಹಿತರೆ. ಮತ್ತು ಹುಬ್ಬಳ್ಳಿ ಮಾರುಕಟ್ಟೆಗಳಲ್ಲಿ ಈ ದಿನ ನೋಡೋದಾದರೆ, ಹುಬ್ಬಳ್ಳಿ ಮಾರುಕಟ್ಟೆ ಈ ವರ್ಷ ಈ ದಿನ ಸಾರಿ ಈ ದಿನ ಟೆಂಡರ್ ಆಗಿಲ್ಲ. ಯಾಕಾಗಿಲ್ಲ ಅಂದರೆ, ಈ ದಿನ ನಮ್ಮ ಹುಬ್ಬಳ್ಳಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹೋರಾಟ ನಡೆದಿದೆ. ಯಾಕೆ ಹೋರಾಟ ನಡೆದಿದೆ ಅನ್ನೋದಾದರೆ, ನಮ್ಮ ಈರುಳ್ಳಿ ಬೆಳೆಗಾರರು ಮತ್ತು ಸಂಘದ ಸದಸ್ಯರು ಅಧ್ಯಕ್ಷರು ಈ ದಿನ ಹೋರಾಟದಿಂದ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಕೆಲಸ ಮಾಡಿದ್ದಾರೆ. ಈ ದಿನ ನಮಗೆ ಹುಬ್ಬಳ್ಳಿ ಮಾರುಕಟ್ಟೆಯ ಈರುಳ್ಳಿ ಬೆಲೆಯ ದರ ನಮಗೆ ವಾಸ್ತವವಾಗಿ ಸಿಕ್ಕಿಲ್ಲ, ಅದಕ್ಕಾಗಿ ಕ್ಷಮೆ ಇರಲಿ. ಮತ್ತು ಮುಂದಿನ ಪೇಟೆಯ ವಿಚಾರಗಳನ್ನ ನೋಡ್ಕೊಂಡು ಬರೋಣ. ಮತ್ತು ಅದರಲ್ಲಿ ಬಿಜಾಪುರ ವಿಜಾಪುರ ಆದಮೇಲೆ ಬಿಜಾಪುರ ಬಿಜಾಪುರ ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಲ್ಗೆ ಮುನ್ನೂರಲಿಂದ ಹಿಡಿದು ಗರಿಷ್ಠ ಆರುನೂರಲಿಂದ ಹಿಡಿದು ಮತ್ತು ಗರಿಷ್ಠ ಹನ್ನೆರಡು ನೂರು ಹದಿಮೂರು ನೂರು ತನಕನೂ ಇದೆ. ಯಾಕಿದೆ ಅನ್ನೋದಾದರೆ, ಕ್ವಾಲಿಟಿ ವೇಜ್ ಮೇಲೆ ಈ ದಿನ ಟೆಂಡರ್ ಆಗಿದೆ ಬಿಜಾಪುರದಲ್ಲಿ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ಧಾರವಾಡದಲ್ಲಿ ಧಾರವಾಡದಲ್ಲಿ ಯಾವ ದರ ಇದೆ ಅನ್ನೋದಾದರೆ, ಪ್ರತಿ ಕೆ ಜಿಗೆ ಎರಡು ಎರಡು ರೂಪಾಯಿಲಿಂದ ಹಿಡಿದು ಕನಿಷ್ಠ ಆರು ರೂಪಾಯಿಲಿಂದ ಹಿಡಿದು ಗರಿಷ್ಠ ಹನ್ನೆರಡು ನೂರು ತನಕ ರೇಟ್ ಆಗಿದೆ. ಪ್ರತಿ ಕ್ವಿಂಟಲ್ಗೆ ಕ್ವಾಲಿಟಿ ವ್ಯಾಜ್ ನೋಡೋದಾದರೆ ಮೂರು ರೂಪಾಯಿದಿಂದ ಹಿಡಿದು ಮುನ್ನೂರು ರೂಪಾಯಿ ಕ್ವಿಂಟಲ್ನಿಂದ ಹಿಡಿದು ಆರುನೂರಲಿಂದ ಪ್ರತಿ ಕ್ವಿಂಟಲ್ಗೆ ಹಿಡಿದು ಗರಿಷ್ಠ ಹನ್ನೆರಡು ನೂರು ರೂಪಾಯಿವರೆಗೂ ನಡೆದಿದೆ. ಯಾಕಂದರೆ ಈರುಳ್ಳಿ ಸೈಜ ಮತ್ತು ದಪ್ಪ ಗಾತ್ರದ ಮೇಲೆ ಇಲ್ಲಿ ಟೆಂಡರ್ ಆಗಿವೆ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ಬೆಳಗಾಂ, ಬೆಳಗಾಂನಲ್ಲಿ ಇಲ್ಲಿ ಸ್ವಲ್ಪ ರೇಟ್ ಡೌನ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ಕೆ ಜಿಗೆ ಈರುಳ್ಳಿ ಕ್ವಾಲಿಟಿ ವೈಸ್ ಮೇಲೆ ಎರಡು ರೂಪಾಯಿಲಿಂದ ಹಿಡಿದು ಪ್ರತಿ ಕ್ವಿಂಟಲ್ಗೆ ಎರಡು ನೂರಲಿಂದ ಹಿಡಿದು ಕನಿಷ್ಠ ಗರಿಷ್ಠ ಆರುನೂರಲಿಂದ ಹಿಡಿದು ಮತ್ತು ಹನ್ನೆರಡು ನೂರವರೆಗೂ, ಹನ್ನೆರಡು ನೂರಲಿಂದ ಹಿಡಿದು ಹದಿಮೂರು ನೂರವರೆಗೂ ಪ್ರತಿ ಕ್ವಿಂಟಲ್ಗೆ ದರ ನಿಗದಿಯಾಗಿದೆ ಮತ್ತು ಟೆಂಡರ್ ಆಗಿದೆ ಸ್ನೇಹಿತರೆ. ಯಾಕಂದರೆ ಕ್ವಾಲಿಟಿ ವೈಸ್ ಮೇಲೆ ಬೇಸಿನ ಮೇಲೆ ಈ ದಿನ ಈ ನಮಗೆ ಸಿಕ್ಕುವಂಥ ಮಾಹಿತಿ ಪ್ರಕಾರ ಈ ಮಾರುಕಟ್ಟೆಗಳಲ್ಲಿ ಈ ದರ ನಿಗದಿಯಾಗಿದೆ ಮತ್ತು ಟೆಂಡರ್ ಆಗಿದೆ ಸ್ನೇಹಿತರೆ. ಯಾಕಂದರೆ ಸ್ನೇಹಿತರೆ, ಮುಂಬರುವ ದಿನಗಳಲ್ಲಿ ದರ ಏರಿಕೆ ಆಗುವ ಎಲ್ಲ ಸಾಧ್ಯತೆ ಇದೆ. ಯಾಕೆ ಸಾಧ್ಯತೆ ಎನ್ನುವುದಾದರೆ ನಮ್ಮ ರೈತರ ಈ ತಾಳ್ಮೆಯ ಕಟ್ಟೆ ಒಡೆದಂಥ ಪರಿಸ್ಥಿತಿಯಾಗಿದೆ. ಯಾಕಪ್ಪ ಅಂದ್ರೆ ಇನ್ನೂವರೆಗೂ ನಮ್ಮ ರೈತರು ಕಾಯ್ದು ನೋಡಿದರು, ಇಲ್ಲಿವರೆಗೂ ಸರ್ಕಾರನೂ ಸ್ಪಂದನೆ ಮಾಡಲಿಲ್ಲ, ಮಾರುಕಟ್ಟೆಗಳನ್ನು ಸ್ಪಂದನೆ ಆ ಸ್ಪಂದನೆ ಕೊಡಲಿಲ್ಲ ನಮ್ಮ ರೈತರಿಗೆ. ಹೀಗಾಗಿ ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ ನಡೆಯುವ ಎಲ್ಲ ಸಾಧ್ಯತೆ ಇದ್ದು ಸ್ನೇಹಿತರೆ, ಹೀಗಾಗಿ ಸ್ವಲ್ಪ ಮುಂಬರುವ ದಿನಗಳಲ್ಲಿ ಸರ್ಕಾರಗಳು ಮುಂದೆ ಬಂದು ದರ ನಿಗದಿಯಾಗುವ ಮಾಡುವಂಥ ಎಲ್ಲ ಸಾಧ್ಯತೆ ಸಾಧ್ಯತೆ ಇದೆ. ಹೀಗಾಗಿ ಸ್ನೇಹಿತರೆ, ಈಗ ಹೆದರುವ ಮಾತಿಲ್ಲ. ಈಗ ಈರುಳ್ಳಿ ದರ ಏರಿಕೆ ಆಗುವ ಎಲ್ಲ ಸಾಧ್ಯತೆ ಇದ್ದು ಸ್ನೇಹಿತರೆ, ಸ್ಟಾಕ್ ಒಳ್ಳೆಯ ಈರುಳ್ಳಿಗಳು, ಕ್ವಾಲಿಟಿ ಈರುಳ್ಳಿಗಳು ಇದ್ದರೆ ಸ್ಟಾಕ್ ಮಾಡಿ ಇಟ್ಕೊಂಡ್ರೆ ಮುಂದೆ ಉತ್ತಮ ದರವ ದರ ಸಿಗುವ ಎಲ್ಲ ಸಾಧ್ಯತೆ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.